Hi guys, welcome back to Kavya Shetty YouTube channel. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. I know, <laughs> ತುಂಬ ಡಿಸ್ಕಂಟಿನ್ಯೂ ಆಗ್ತಾ ಇದೆ. ಆ್ಯಂಡ್ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿರೋದು ಗೌರಿ ಹಬ್ಬ ದಿನ. ಇನ್ನು ಫ್ರೆಶ್ ಅಪ್ ಆಗಿಲ್ಲ, ಸ್ವಲ್ಪ ಲಿಪ್ ಬಾಮ್ ಹಾಕೊಂಡೆ, ಸ್ವಲ್ಪ ಚೆನ್ನಾಗಿ ಕಾಣಿಸೋಣ ಅಂತ ಅಷ್ಟೇ. ಆ್ಯಂಡ್ ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಯಾರೆಲ್ಲ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಾನು ವೀಡಿಯೋ ಮಾಡ್ತಾ ಇರೋದು ನಮ್ಮನೆ ಬೀರಿದೆ, ಅದರಲ್ಲಿರೋದು ಇಷ್ಟೇ ಇಷ್ಟು ಮಿರರು. ಸೊ ಅದರಲ್ಲೇ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. I don't know ನಿಮ್ಗೆ ಹೆಂಗೆ ಬರುತ್ತೆ ಅಂತ. ಬಟ್ ಏನು ಈ ಇಲ್ಲಿ ಈ ಲೈಟ್ ಮುಂದೆನೇ ಇದ್ದೀನಿ, ಬಟ್ ನಾನು ಡಿಮ್ ಕಾಣಿಸ್ತಾ ಇದ್ದೀನಿ. ಆಚೆ ನಾನು ವೀಡಿಯೋ ತೋರಿಸ್ತೀನಿ ಹೇಗೆ ಕಾಣಿಸ್ತೀನಿ ಅಂತ. ತುಂಬ ಜನ ಮೇಲೆ ಮೇಕಪ್ ವಿತೌಟ್ ಮೇಕಪ್ ವೀಡಿಯೋ ಅಂತ ಅಂತ ಮಾತ್ರ ಕಮೆಂಟ್ ಮಾಡಬೇಡಿ. ನಾನು ವೀಡಿಯೋ ಮಾಡಬೇಕಾದ್ರೂ ಲಿಪ್ಸ್ಟಿಕ್ ಮಾತ್ರ ಮ್ಯಾಂಡೇಟರಿ ಇರುತ್ತೆ. ಮಾರ್ನಿಂಗ್ ಎದ್ದಿರೋ ಫೇಸ್ ಫ್ರೆಶ್ ಅಪ್ ಅಂದರೆ ಮುಖ ಎಲ್ಲ ತೊಳ್ಕೊಂಬಂದು ಟಿಫನ್ ಕೂಡ ಮಾಡಾಯಿತು. ಟಿಫನ್ ಸೈಡಲ್ಲಿ ಹಾಕ್ತೀನಿ ತಿಂದೆ ಅಂತ. ಲಿಪ್ಸ್ಟಿಕ್ ಸ್ವಲ್ಪ ಹಾಕೊಂಡೆ. ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ, ಹಾಗಾಗಿ ಈಗ ಕಾಣಿಸ್ತಿದ್ದೀನಿ. ಮುಖದಲ್ಲಿ ಚಿಕ್ಕ ಪುಟ್ಟ ಸಣ್ಣ ಸಣ್ಣ ಪಿಂಪಲ್ಸ್ ಆಗ್ತಾ ಇದೆ, I don't know. And ಈ ಸ್ಯಾರಿ ನಾನು ಇನ್ಸ್ಟಾಗ್ರಾಮಲ್ಲಿ ಬೈ ಮಾಡಿದ್ದೆ, ಅದೆಲ್ಲ ಆಚೆ ಬಿಸಾಕಿದ್ದೆ, ಈಗ ಬೀರಲ್ಲಿ ಇಡೋಣ ಅಂತ ತೊಗೊಂಬಂದೆ. ಆ್ಯಂಡ್ ನನ್ನ ಸ್ಯಾರಿ ಕಲೆಕ್ಷನ್ ಅವರು ನೀವು ಫುಲ್ಲು ಅಂದರೆ ದಂಗೆ ಎದ್ಬಿಡ್ತೀರ, ಭಯ ಆಗ್ಬಿಡ್ತೀರ, ಅಷ್ಟೊಂದಿದೆ ಅನ್ನೋ ಥರ ಎಲ್ಲ. ಬೆರಳೆಣಿಕೆ ಅಂತೆಲ್ಲ ಅಷ್ಟಿದೆ. ಕಲೆಕ್ಷನ್ ಮಾಡಬೇಕು ಗಾಯ್ಸ್. ಇವಾಗ ನನ್ನ ಬರ್ಡೇ ಈ ಮಂತ್ ಬರ್ತದೆ, ಅದು ಒಂದು ಬರ್ಡೇ ಬರ್ತಾಯಿದೆ. ಆ್ಯಂಡ್ ತುಂಬ ಸ್ಯಾರಿಗಳು ತೆಗೆದಿಟ್ಕೊಬೇಕು, ಇವಾಗ ಮದುವೆ ಮಾಡ್ಕೊಬೇಕಲ್ಲ, ಹಾಗಾಗಿ. ಆ್ಯಂಡ್ ಯಾ, ಬನ್ನಿ ಸ್ವಲ್ಪ ಇದೆ ತೋರಿಸ್ತೀನಿ ಹೆಂಗೆ ಕಾಣ್ತದೆ ಅಂತ. ಸ್ವಲ್ಪ ಇದು ಬೀರ್ ತೆಗೆದ್ರೆ ಬೆಳಕು ಕಾಣಿಸಲ್ಲ, ಹಾಗಾಗಿ ಮೊಬೈಲಲ್ಲಿ ಟಾರ್ಚ್ ಆನ್ ಮಾಡ್ಕೊಂಡು ತೋರಿಸ್ಬೇಕಾಗತ್ತೆ. ಓಕೆನಾ, ತೋರಿಸ್ತೀನಿ ನೋಡಿ. ಇಷ್ಟೇ. ಅದ್ರ ಜೊತೆ ಇದೊಂದು ಸೈಡ್ಗೆ ಇಟ್ಟಿರ್ತೀನಿ ಸದ್ಯಕ್ಕೆ, ಇವಾಗ ಏನು ಮಾಡಲ್ಲ. ಇದೊಂದು ಸಿಲ್ಕ್ ಸ್ಯಾರಿ ಇದೆ, this also like gift ಅಂತ ಹೇಳ್ಬೋದು. ತುಂಬ ಏನು ಡೀಟೇಲ್ಸ್ ನಾನು ಕೊಡೋಕ್ಕೋಗಲ್ಲ. ಇನ್ನೂ ಒಂದು ಹೊಲಿಯೋಕ್ಕೆ ನಿನ್ನೆ ಫಸ್ಟ್ ಟೈಮ್ ಒಂದು ಬ್ಲೌಸ್ ಹೊಲಿಯೋಕ್ಕೆ ಕೊಟ್ಟಿದ್ದೀನಿ. ಇದೆಲ್ಲ ಪ್ಯಾಂಟ್ ಇದು ಸ್ವಲ್ಪ ನಿನ್ನೆ ಹಾಕೊಂಡು ಹಂಗೆ ತುರ್ಬಿಟ್ಟಿದ್ದೀನಿ. ಏನು ತೋರ್ಸೋಂಗೆ ರೇಂಜ್ ಇನ್ನೂ ಅರೇಂಜ್ ಮಾಡಿಲ್ಲ, ಸೊ ತೋರಿಸ್ತೀನಿ. ಇದು ನಮ್ಮಮ್ಮ ಅದು, ಇದು ನಂದು ಅಷ್ಟೇ. ನಮ್ಮಮ್ಮ ನೀವು ನೋಡಿಬಿಟ್ರೆ ಶಾಕ್ ಆಗ್ತೀರಾ. ಇಲ್ಲಿ ಹಾಗೆ ಒಂದು ಸ್ಲೈಟಾಗಿ ಒಂದು ತೋರಿಸ್ಬಿಟ್ಟು ಕ್ಲೋಸ್ ಮಾಡ್ತೀನಿ ಅಷ್ಟೇ. ಇದೇ ಹುಟ್ಟಲ್ಲೀಗ ಅಕ್ಕ ಮನೆಗೆ ಹೋಗ್ತೀನಿ. ಆ್ಯಂಡ್ ಆಟೋದಲ್ಲಿ ಹೋಗ್ತೀನಿ ಅಂದ್ಬಿಟ್ಟು ಹೆಂಗಂದ್ರೆ ಹಂಗೆ ಹೋಗ್ತೀನಿ. ಸೊ ಅಮ್ಮ ಪೂಜೆ ಮಾಡ್ತಿದ್ದಾರೆ, ಅವರು ಫ್ರೆಶ್ ಅಪ್ ಆಗಿ. ನನಗೆ ವೀಡಿಯೋನ ಹಿಂಗೆ ಮಾಡಬೇಕಾ ಹಿಂಗೆ ಮಾಡಬೇಕಾ ಏನು ಗೊತ್ತಾಗ್ತಾಯಿಲ್ಲ, ಒಂದೊಂದಾಗಿ ಒಂದೊಂದು ಥರ ಕಾಣಿಸ್ತೀನಿ. ಹ್ಞೂ ತುಂಬ ಜನ ಕಮೆಂಟ್ ಮಾಡ್ಬೋದು, ದಪ್ಪ ಆಗ್ತಿದ್ರ ಆಂಟಿ ಬಾ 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 ಬಾ, ಅದೆಲ್ಲ ನಂಗೆ ಮ್ಯಾಟರೇ ಅಲ್ಲ, ಆಯಿತಾ? ಏನಾದರೂ ಕಮೆಂಟ್ ಮಾಡಿ, ಹೇಗಾದರೂ ಮಾಡಿ. ಇದೊಂದು ಮಿರರ್ ಸ್ವಲ್ಪ ದಪ್ಪ ಕಾಣಿಸ್ತಿದೆ ಅಂದರೆ ಇದು ಮಿರರೇ ಹಾಗಿದೆ ಆ್ಯಕ್ಚುಲಿ. ಮುಖ ಹಿಂಗೆ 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 ಹೆಂಗೋ ಕಾಣಿಸ್ತಾ ಆ ಮಿರರ್ ನಂಗೆ ಇಷ್ಟ ಇಲ್ಲ ಬಿಡಿ, ಅದಕ್ಕೆ ನಾನು ಇದ್ರಲ್ಲಿ ಮಾಡೋದು. ಆ್ಯಂಡ್ ತುಂಬ ಕೊರೀತಾ ಇದ್ದೀನಿ ಅನಿಸುತ್ತಾ ನಿಮಗೆ ಅಂತ. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದೀನಿ, ಗೊತ್ತಿಲ್ಲ ಈ ವಿಡಿಯೋದಲ್ಲಿ ಫುಲ್ಲು ಜಾಸ್ತಿ ಮಾತಾಡ್ತೀನಿ ಏನೋ. ಆ್ಯಂಡ್ ಹೊರಡೋಣ. ಅಮ್ಮ ಪೂಜೆ ಆಗಿದೆ ಅನಿಸುತ್ತೆ. ನಾನು ಟಿಫನ್ ಆಯಿತು ಆಲ್ರೆಡಿ ಹೇಳಿದೆ, ಅವ್ರು ಮಾಡಬೇಕು, then ಇಲ್ಲಿಂದ ಹೊರಡಬೇಕು. ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಕ್ಯಾನ್ಸಲ್ ಆಯಿತು. ಸೊ ನೋಡೋಣ ಏನು ಮಾಡ್ಬೋದು ಇವತ್ತಿನ ದಿನ ಅಂತ. ಹಾಗೆ ಎಲ್ಲರಿಗೂ ಇನ್ನೊಮ್ಮೆ ಗೌರಿ ಹಬ್ಬದ ಶುಭಾಶಯಗಳು, ಆಯಿತಾ?
ನೋಡಿ ಗಾಯ್ಸ್, ಇದು ನಮ್ಮ ಮನೆ ದೇವರು ರೇವಣ ಸಿದ್ದೇಶ್ವರ. ಎಸ್ ಆರ್ ಎಸ್ ಎಷ್ಟು ಚೆನ್ನಾಗಿ ಗೊತ್ತು ಅಲ್ವಾ? ಗೊತ್ತಾ ಗೊತ್ತಿಲ್ಲ ಗೊತ್ತಿಲ್ಲ, ರಾಮನಗರ ಡಿಸ್ಟ್ರಿಕ್ಟ್ ಗೊತ್ತಿರೋರಿಗೆಲ್ಲ ಗೊತ್ತಿರುತ್ತೆ. ಇಷ್ಟೇ ಪೂಜೆ ಮಾಡಿದ್ದಾರೆ. ಗೈಸ್, ಅಕ್ಕ ಮನೆಗೆ ಬಂದ್ಬಿಟ್ಟು ಆರಾಮಾಗಿ ಮಲಗಿದ್ದೀವಿ. ಕೆಲಸ ಎಲ್ಲಿ ಹೋದ್ರು ಬಂದಿದ್ದು. ತಲೆಗೆ ಎಣ್ಣೆ ಹಾಕ್ಸ್ಕೊಬೇಕು, ಸ್ನಾನ ಮಾಡಬೇಕು. ಸೌಂಡ್ ಅಲ್ಲಿ ಇಲ್ಲಿ ಬರ್ತದೆ because ಅಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆ ಅಪೋಸಿಟ್ ಬಿಲ್ಡಿಂಗ್ ಅಕ್ಕ ಮನೇಲಿ. ಹಾಗಾಗಿ ಆ್ಯಂಡ್ ಲೈಟಿಂಗ್ ಜಾಸ್ತಿ ಹೊಡಿದೆ. ಅಪೋಸಿಟ್ ಕೂತಿದ್ದೀನಿ ನೋಡಿ, ಹೆಂಗೆ ತಿಕ್ತಾ ಇದ್ದಾರೆ ಅಂದ್ರೆ ಪರ್ರ ಪರ್ರ ಅಂತ.
ನೀನೇ ಮಾಡಿ.
ಅವಳು ಚಗ್ರೆ ಮಾಡಿ ಓಳು ಹೇಳ್ದಂಗೆ ಚಲ್ತಾ ಇದ್ದೀರ ಎಣ್ಣೆ. ನಿಮ್ಮ ಸೀರೆ ಎಲ್ಲ ಎಣ್ಣೆ ಮಾಡ್ಕೊಂಡ್ರಿ, ನಿಮ್ಮ ಸೀರೆ. ಹ್ಞೂ
ಆ ಥರ ಅನ್ಸಲ್ವಲ್ಲ, ರೆಡಿ ಮಾಡ್ದಲ್ಲ ಹೊಲ್ಸಿರೋದು.
ಬ್ಲೌಸ್ ಪೀಸ್ದು.
ಇವ್ರು ಕಳ್ಸಿಲ್ಲ.
ಹೆಂಗೆ ಕಾಣಿಸ್ತಾ ಇದ್ದೀನಿ?
ಚೆನ್ನಾಗಿ ಕಾಣ್
ಚೆನ್ನಾಗಿ ಅನ್ಸಿಲ್ಲ. ಅದು ಭಾಗ್ಯ ಮಂಟಿಗೆ. ಸೈಲೆಂಟ್ ಆಗ್ಬಿಟ್ರಿ ಈಗ.
ಇದು ಪಾಪ ತಗೋತೀನಿ.
ನನಗೇನು ಕೊಡ್ತೀಯಮ್ಮ?
ನಿಂಗೂ ಐದು ರೂಪಾಯಿ ಕೊಡ್ತೀನಿ.
ಅವ್ರಿಗೆಲ್ಲ ಮಾತ್ರ ಎರಡು ಸಾವಿರ ಎರಡು ಸಾವಿರ, ನನ್ಗೆ ಮಾತ್ರ ಐನೂರು ರೂಪಾಯಿ ಅಲ್ವಾ?
ಕೊಟ್ಟಿದ್ದೀನಿಲ್ಲ.
ಯಾವ ಸೀರೆ?
Blue colour.
ಯಾವ ಬ್ಲೂ ಕಲರು? ಆ ಡ್ರೆಸ್ ಸರ್ಕಲ್ದಾಯ್ತು, ಇವಾಗೇನು?
ಆಯ್ತು ಬಿಡು, ಇದೇ ಕೊಡ್ತೀನಿ ಬಿಡು. ಮದುವೆ ಆಗ ಕೊಡ್ತಾರೆ ನಿಂಗೆ.
ಬಿಡಿ, ಮದುವೆ ಮದುವೆ.
ಏ, ಮದುವೆ ಆವಾಗ ವಯಸ್ಸಲ್ಲಿ ಮದುವೆ ಆಗ್ಬೇಕು ಗೊತ್ತಾ? ಏ, ನಾನು ತೆಗಿಬೇಡ ನೀನು.
ಓಲೆ ಇಲ್ಲ ಬಿಚ್ಚಲೆ ಗೌರಮ್ಮ.
ಚೆನ್ನಾಗಿ ಕಾಣಿಸಲ್ಲ, ಬೇಡ.
ನಮ್ಮಮ್ಮ ಅವ್ರು ಅಳ್ತಾವ್ರು ನೋಡು.
ನಿಮ್ಮ ಅಮ್ಮ ತೆಗಿ.
ತೆಗ್ದೆ, ಸಾಕು, ಇಷ್ಟೇ ಸಾಕು. ನಾನು ಒಬ್ಬಳೇ ವಿಡಿಯೋ ಮಾಡ್ತೀನಿ, ಮುಂದೆ ಸ್ವಲ್ಪ ಮಾತಾಡ್ತೀನಿ.
ಏ ಬೇಡ, ಚೆನ್ನಾಗಿ.
ನೋಡಿ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ. ಫುಲ್ ಆಯ್ಲಿ ಇದೆ ಮತ್ತು ಫೋನ್ ಕೂಡ ಆಯ್ಲಿ ಆಗಿ ನನ್ನ ಕ್ಯಾಮ್ರಾ ಅಷ್ಟು ನೀಟಾಗಿ ಬಂದಿಲ್ಲ. ಮನೆಯಿಂದ ಶಿರೀಷನ್ ಕರ್ಕೊಂಬರಕ್ಕೆ ಅಕ್ಕ ನಾನು ಕರ್ಕೊಂಡೋದ್ರು. ಹಾಗೆ ಬರ್ತಾ ಸೀರೆ ತೊಗೊಬೇಕು ಅಂತ ಕರ್ಕೊಂಡು ಹೋಗಿದ್ದು. ಸೊ ಶಿರೀಷನ್ ಪಿಕ್ ಮಾಡಿ ನಾವು ಸೀರೆ ತೊಗೊಳಕ್ಕೆ ಹೋಗ್ತೀವಿ, ಅದು ಕೂಡ ನಾನು ಮುಂದೆ ತೋರಿಸ್ತೀನಿ ನೋಡಿ.
ಬೇಕಾದ ದೋಸ್ತುಗಳು ಈ ಏರಿಯಾದಲ್ಲಿ ಮನೆ ಇರ್ಬೇಕಲ್ವಾ? ಗಾಡಿ ಎಲ್ಲ ನಿಲ್ಸ್ಬೋದು ಆರಾಮಾಗಿ. ಈ ರೋಡಲ್ಲನಾ? ದಾಂಡ ಕಚ್ಚಕಿಗಳೇನು ಇವತ್ತು ಇಷ್ಟೊಂದಿದೆ. ಹ್ಮ್ ಹಬ್ಬ ಅಂತ ಬಂದ್ಬಿಟ್ಟಿದೆ ಅಬು ಊರಿಂದೆಲ್ಲ.
ಇದೇ ನೋಡಿ ಶಿರೀಷನ್ ಸ್ಕೂಲು. ಸೊ ಕರ್ಕೊಂಡು ಬಿಡ್ಬೇಕಾದ್ರೆ ಕರ್ಕೊಂಡು ಬರಬೇಕಾದ್ರೆ ಟೈಮಿಂಗ್ಸು ಮತ್ತು ಯಾರು ಕರ್ಕೊಂಡು ಹೋಗ್ತಾರೋ ಅವ್ರು ಸೈನ್ ಹಾಕಬೇಕು. ಯಾವ್ದಾನ ಮಕ್ಕಳು ಬರ್ಡೇ ಇದ್ರೆ ಈ ಥರ ಮಾಡ್ತಾರೆ, ಚೆನ್ನಾಗಿರುತ್ತಲ್ವ, ಮಕ್ಕಳು ಖುಷಿ ಆಗುತ್ತೆ.
Hello ma'am, hello ma'am, ಬಾ.
ಯಾರು ಕೊಟ್ಟಿಲ್ಲ ಬ್ಯಾ ಚಿನ್ನಿ ವಿಡಿಯೋದಲ್ಲಿ ಹಿಂಗೆ ಬರ್ತೀಯಳು ಕೋತಿ ಥರ. ಅದು ಮಾಮ ಹಾಕಿರೋದು ಹಂಗೆ. ಏಯ್ಯಾ ನನ್ ನೋಡು, ಹಾರ್ಟ್ ಸಿಂಬಲ್. ಏನ್ ತಿಂದ ಮತ್ತೆ ನೀನು? ಹ್ಞೂ ಹುಷಾರು. ಹ್ಞೂ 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 ಏ ಆ ಕಡೆ ಕಡೆ ಕಾಲ ಕುತ್ಕೋ ಅತ್ಲ ಚಿತ್ರ. ಎಸ್ ಹೊಡಿ.
ಶಿರಿಂಗ್ ಕರ್ಕೊಂಡು ಮನೆ ಹತ್ರ ಇರೋ ಒಂದು ಬಟ್ಟೆ ಶಾಪ್ಗೆ ಹೋಗ್ತೀನಿ ಅಂತ ಹೇಳಿದ್ನ, ಕರ್ಕೊಂಡು ಇವ್ರು ಕರ್ಕೊಂಡು ಹೋಗ್ತಾ ಇರೋದು. ನೋಡಿ ನಾವು ಹೆಂಗೆ ಮಾಡ್ತೀವಿ. ಮನೆ ಹತ್ರ ಇರೋದಕ್ಕೆ ನಾವು ಹೆಲ್ಮೆಟ್ ಯೂಸ್ ಮಾಡಿಲ್ಲ, ಬಾಕಿ ಟೈಮಲ್ಲಿ ಹೆಲ್ಮೆಟ್ ಮ್ಯಾಂಡೇಟರಿ. ಆಮೇಲೆ ಏನೇನು ಅನ್ಕೊಂಬಿಡಿ ಆಯಿತಾ, ಹೆಲ್ಮೆಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್.
ನಡಿ ಚಿನ್ನಿ, ಹೋಗೋಣ ಒಳಗಡೆ. ಚಪ್ಪಲ್ ಕಳ್ದಾ
ನಮ್ದು ಪೋಸ್ಟ್ ಅಡ್ರೆಸ್ ಇದೆ.
ಮಾಡಿ ಏನು ಮಾಡ್ತೀರಾ? ಹಾಂ ಮೇಡಮ್, ಮೇಡಮ್ ತಲೆ ಮೇಲೆ ಹಾಕೊಂಡಿದ್ದಿಲ್ಲ ಆಗಲೇ, ಮುಖ ಮುಚ್ಕೊಳಂಗೆ ಹಾಕೊಂಡಿದ್ಯಾ ಆಗಲೇ? ಮತ್ತೆ ಕ್ಲಿಪ್ಪೆಲ್ಲ ಹೋಗುತ್ತೆ. ಏ ಚಿನ್ನಿ, ನಿನ್ನ ಕೂದಲು ತೋರಿಸ್ಬೇಕಾ ನಾನು? ಚಿನ್ನಿ ಹಾಂ
ಸರಿ ಬಿಡಿ, ಉಳುಕ್ ಬೇಡ, ಅಮ್ಮಂಗೆ ಸೀರೆ ತಗೊಳ್ಳೋಣ.
ಬಿಡಿದನ್ನ.
ಸಾವಿರದ ನಾನ್ನೂರು ರೂಪಾಯಿ ಸಿಲ್ಕ್ ಇದು.
ಪಿಂಕ್ ಕಲರೇ ಜಾಸ್ತಿ ಇದೆ ಚಿನ್ನಿ.
ಇನ್ನೂರು ರೂಪಾಯಿ. ನಾನು ಇದು ಮಾತೇ ಆಡಿಲ್ಲಲ್ಲ ನಾನು.
ಸರಿ ಬಿಡಿ, ಇದೆ.
ಸಾವಿರದ ಇನ್ನೂರು ನಾ ಹೇಳಿಲ್ಲ. ಏ ದೇವ್ರೆ, ಸಾವಿರದ ಇನ್ನೂರಲ್ಲ ಇದು. ಓ, ನೀವು ಸಾವಿರದ ಮುನ್ನೂರೈವತ್ತು ಕೇಳಿದ್ರೆ ಸಾವಿರದ ಇನ್ನೂರೈವತ್ತು ನಂಗೆ ಬೇಕೇ ಬೇಕಂದೆ ನಾನು ಅಲ್ವಾ?
ಇವಳು ವಿಚಿತ್ರವಾಗಿ ಬಂದಿದ್ದೀನಿ.
ಸರಿ ತಗೊಳ್ಳಿ. ಹಾಂ, ಇನ್ನೂರಕ್ಕೆ ಬರಲ್ಲ, ಇನ್ನೂರೈವತ್ತು ಬೇಕೇ ಬೇಕು. ದೇವ್ ನಿಜವಾಗೂ ನಾನು ಹೇಳಿದ್ದೀನಿ ಅಂತ ಕೊಡ್ತಾ ಇರೋದಿಲ್ಲ ಅಂದ್ರೆ ಬರಲ್ಲ. ಇದಪ್ಪ. ಹ್ಞೂ, ಆಮೇಲೆ ಬ್ಲ್ಯಾಕ್ ಥರದ್ದು ಇದೆ, ನೆವಿ ಬ್ಲೂ ಥರದ್ದು ಇದರಲ್ಲಿದೆ. ಇಲ್ಲಿ ನೋಡಿ, ಇದು ಕಡಿಮೆ ಇದೆ ನೋಡಿ, ಇದು ಕಡಿಮೆ. ಯಾರಾದರೂ ಎತ್ತೆತ್ತು ನೋಡಿ ದುಡ್ಡು ಕೊಟ್ಟಿದ್ದಾರೆ. ಇದು ಕಡಿಮೆ. ಈ ಸೀರೆ ಬೇರೆ, ಇಲ್ಲಿ ನೋಡಿ, ಇದು ಸಿಲ್ಕ್ ಅದು, ಇದು ಸೀರೆ
ನಾಲ್ಕು ಐದು ಆರು ಏಳು ಏಳು ಆರು
ಹ್ಞೂ
ಮಾಮೂಲಿ ಸೀರೆ.
ಏಳು ಏಳು ಏಳು
ಬೆಳೆ ಸರ್ ಬೆಳೆ ಸರ್.
ಏಳು ಏಳು
ಮೂರು ಸೀರೆ ಒಂದು ಫ್ರಾಕ್ ತೊಗೊಂಡು ಹೋಗಿದ್ದು ನೋಡಿ, ತೋರಿಸ್ತಾ ಇದ್ದೀನಿ ಏನು ತೊಗೊಂಡ್ವಿ ಅಂತ. ಮನೆಯಲ್ಲಿಂದ ಫೈವ್ ಹಂಡ್ರೆಡ್ ಮೀಟರ್ ಕೂಡ ಇಲ್ಲ, ಅಷ್ಟು ಹತ್ರ ಇದೆ.
ಗ್ಯಾಂಟಿ ನೀನು ಎಕ್ಸ್ಪ್ರೆಷನ್ ನೋಡ್ತೀನಿ. ಹಾಂ ಇಷ್ಟ ಇಲ್ವಾ? ಕಲರ್ ಚೆನ್ನಾಗಿದ್ಯಾ? ಸೆಲೆಕ್ಟ್ ಮಾಡಿದ್ದು ಯಾರು ಹೇಳಿ? ಅಯ್ಯೋ ನಾಯಿ ನನ್ನ ಫೋನೇ ಬೀಳಿಸ್ಬಿಡ್ಲು.
ನೀನೇನ
ಸೆಲೆಕ್ಟ್ ಮಾಡಿ ನಾನೇ ಕಲರು ಹಾಕೊಂಬಿಡಿ. ಕೆಳಗಡೆ ಕುತ್ಕೊಂಬಿಟ್ರೆ ಹಂಗೆ ಓಪನ್ ಮಾಡಿ ನೋಡ್ಬಿಡ್ಬೇಕು ಇವಾಗ ತೆಗ್ದು ಫುಲ್ಲು.
ಎಲ್ಲ ತೆಗೆದು ನೋಡ್ತೀನಿ.
<laughs> ನೋಡಿಲ್ವಾ? ಅದಕ್ಕೆ ನಾನು ತೋರ್ಸಲ್ಲ.
ನೋಡಿದ್ರೆ ನಂಗೆ ಸಮಾಧಾನ ಆಗೋದು, ಇಲ್ಲ ಅಂದ್ರೆ ಸಮಾಧಾನ
ಅದು ಅವ್ರು ಕೊಟ್ಟಾಗ ಅವ್ರ ಕೈಯಿಂದ ನೋಡ್ಕೊಳ್ಳಿ. ಓಕೆ, ಸಣ್ಣ ಸೀರೆ ಬೇಕಲ್ಲ ನಮ್ಮ ನಿಂಗೆ?
ಖರ್ಚು ಕೊಟ್ಟಿ
ತೆಗಿಯಂಟಿ, ನೀನು ಸಣ್ಣ ಸೀರೆನ ಕೇಳ್ತಿದ್ದಲ್ಲ.
ಎಲ್ಲ.
ಓ ಇಲ್ಲಿದೆ ನೋಡು, ಓಪನ್ ಮಾಡೋದು ಇಲ್ಲಿ ಓಪನ್ ಮಾಡು.
ಅದು
ಫೋನು
ದಪ್ಪ ಬರ ಭದ್ರ ಭದ್ರ ಏನು ಬಡ್ರ ಬಡ್ರ ಸೀರೆ ಬೇಕಾಗಿತ್ತಾ?
ಅಲ್ಲ ಬೇಡ, ಇದೇ ಚಂದ, ಸ್ಮೂತಾಗಿರ್ತದೆ, ಉಟ್ಕೊಳಕ್ ಚಂದ.
ಇದೇ ಸಾಕ್ತಾನೆ. ಹ್ಞೂ ಹ್ಞೂ
ಭದ್ರ ಭದ್ರ ಸೀರೆಗಳು ಚೆನ್ನಾಗಿರಲ್ಲ.
ಅವ್ರು ಅದೇ ತೆಗ್ದು ತೋರಿಸ್ತಾ ಇದ್ರು. ಇವರೆಲ್ಲ ಆ ಥರ ಸೀರೆಗಳೈತೆ, ಹಿಂಗೆ ಸಣ್ಣ ಸೀರೆ ಅಂತ ಇಷ್ಟಪಡ್ತಾರೆ.
ಹ್ಞೂ, ಸಣ್ಣ ಸೀರೆನೇ ಇಷ್ಟ ನನಗೆ.
ಹ್ಞೂ ಓಪನ್ ಮಾಡಿ, ಕಿಟಕಿ ತೆಗಿಯಮ್ಮಂಗೆ. ನೀನೇ ಅಡ್ಡ ನಿಂತ್ಕೊಂಡು ಬೆಳಕಿದ್ಮ. ಕುಚ್ಚು ಹಾಕಿದ್ದಾರೆ ಆಲ್ರೆಡಿ, ಕುಚ್ಚು ಹಾಕ್ಸ್ಕೊಳಂಗಿಲ್ಲ, ಫಾಲ್ಸ್ ಹಾಕ್ಸ್ಕೊಂಡ್ರೆ ಸಾಕು, ಜಿಗ್ಜಾಗು ಬೇಡ.
ಕುಚ್ಚೆಲ್ಲ ಕಟ್ಟೋದು ಚೆನ್ನಾಗಿ ಕಟ್ಟೋದು ಕುಚ್ಚು. ಹ್ಞೂ, ಆ ಕಡೆ ಮಾಡ್ಬೇಕಲ್ಲ ಜಿಗ್ಜಾಗು.
ಹೌದಾ?
ಯಾಕೆ
ಇಲ್ಲಿ ನಾನು ವೀಡಿಯೋ ಮಾಡ್ತೀನಿ, ಅದು ಆಡಿಯೋ ಬರುತ್ತೆ, ಅದಕ್ಕೆ ಬೇಡ ಅಂತ ಹೋಗು.
ಊಟ ಊಟ
ಹ್ಞೂ ಊಟ
ದೋಸೆ ಹಾಕೊಡ್ಲೇನೆ?
ಮಾಡಲ್ಲ. ಚಿತ್ತಾರ.
ಉಟ್ಕೊಬಾ ಆಂಟಿ,
ದೋಸೆ ಹಾಕೊಡ್ಲಾ? ಬ್ಲೌಸು ಬ್ಲೌಸ್ ಕಟ್ ಮಾಡಬೇಕು.
ಕೊಂಬೆ ಹಾಕಮ್ಮ.
ನಿಮ್ದಕ್ಕೆ ಉಟ್ಕೊಂಬನ್ನಿ.
ಬೆಳಗ್ಗೆ ಹೇಳಿದ್ದು ಮೊಬೈಲ್ ನೋಡೋಣ ಅಂತ ಹೇಳಿದ್ನಿ.
ಈ ಕಲರ್ ಇತ್ತಾ?
ಈ ಕಲರ್ ಇರಲಿಲ್ಲ ಬ್ಲೌಸ್.
ಪಿಂಕ್ ಕಲರ್ ನೋಡ್ತೀವಿ, ಪಿಂಕ್ ಬೇಡ ಅಂದ್ಬಿಟ್ಟು ಇದು ತೊಗೊಂಬಂದಿದ್ದು.
ಒಂದು ಮೀಟ್ರದಲ್ವ ಬ್ಲೌಸು?
ಹ್ಞೂ ಒಂದು ಮೀಟ್ರ್ ಇದೆ.
ನಿಮ್ಗೆ ಈ ವಿಡಿಯೋ ಮಾಡೋದೇ ಕತೆ ನಿಮಗೆ.
ನೀನೇ ಕಣಮ್ಮ ಕಂಟೆಂಟು. ಎದಲ್ಲೇ ಯಾವ ಬ್ರಷಲ್ಲಿ ಹಾಕ್ತಿದ್ದೀರಾ ಒಂದು ಬಕ್ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ. ಇದೇಂಟಿದಲ್ಲ ಮೇಲೆ.
ಕವರ್ ಕೊಟ್ಟಿಲ್ಲ, ಕವರ್ ಕೊಟ್ಟಿದ್ರೆ ಚೆನ್ನಾಗಿರೋದು.
ಹ್ಞೂ ಬಿಡಿ ಸಾಕು. ನೋಡಿ ಎಂಥ ಬಾಕ್ಸಲ್ಲಿ ಮಾಡ್ತಾಯಿದ್ದೀವಿ ನಾವು. ಇಲ್ಲೊಂದು ಬಂತು. ಅಯ್ಯೋ ಅಮ್ಮ ಮಗಳು ಸೇಮ್ ಕಲರು. ಡಿ ಚಿನ್ನಿ ಎಲ್ಲಿಗೆ ಹಾಕ್ಲಂಟಿ?
ಏನು ಮಾಡ್ತಾ ಇದ್ದಾರೆ?
ಕಾಲ
ಏ ಚಿನ್ನಿ ಮಾರ್ಕಾದ್ರೆ ಹೋಗಲ್ಲ ಇದು.
ಬಾತ್ರೂಮ್ ಹೋಯ್ತು ಬಸ್ಸು.
ಏ ಚಿನ್ನಿ, ಏ ಏ ಹೊಡೆದು ಬಿಡ್ತೀನಿ ನಾನು ಅಲ್ಲಿ, ಬರಬೇಡ ಅಂತ ಹೇಳ್ತೀವಿ ಅಲ್ಲಿ.
ಬಟ್ಟೆ ಕರೈತಿದೆ.
ನೋಡಿ ಹೆಂಗಾಗಿದೆ ನನ್ನ ಕೈಯೆಲ್ಲ.
ಕೈ ಸೋಪು.
ನಾನು ಬಿಡಲಾರ ದೆವ್ವ ಥರ ಹೋಗ್ತಿದ್ದಾರೆ ಅಂತ ಹೆಂಗೆ ಒಂದು ಪೋಸ್ ಫೋಟೋ ಹಿಡಿತೀನಿ.
ಅಯ್ಯ ತಾಯಿ, ಕಿವಿಗಿಲ್ಲ ಮೂಗಿಲ್ಲ,
ಫೋಟೋ ಹಿಡಿತಾ ಇದ್ದೀನಿ ನಿಜ, ನೀನು ಹಾಕೋಬೇಕಾಗಿತ್ತು.
ಸಾಸಮ್ಮ.
ನೋಡು ಪೋಸ್ ಕೊಡ್ತಾ ಇದೆ, ಹಿಂಗೆ ತಿರ್ಕೊ ಸ್ವಲ್ಪ ಬೇರೆ ಥರ ಕಾಣಿಸ್ತಾ ಇದೆಯಾ? ಅಯ್ಯಪ್ಪ ಚಿನ್ನಿನ ಬಂದ್ಬಿಟ್ಟು ತಗೊಂಡು ಇದನ್ನು ತೊಳಿಬೇಕು ನೀವು. ಹೆಂಗೆ ಕಾಣಿಸ್ತಿದ್ದಾರೆ ನೋಡು.
ಹೆಂಗೆ ಕಾಣ್ತದೆ?
ನಾಳೆ ವೀಡಿಯೋ ಹಾಕ್ತೀನಿ, ಟೇಬಲ್ ಕುತ್ಕೊಂಡು ನೋಡಿ ಆಯಿತಾ?
ಹ್ಞೂ.
ಹಾಂ ಓಕೆ.
ಏ ಚಿನ್ನ, ಬಟ್ಟೆ ಒಳಗಡೆ ಕವದಾರ.
ನೋಡಿ ಹೆಂಗೆ ಹೋಗ್ತಾಳೆ. ಬಾಯ್, ಇನ್ನಕ್ಕೆ ತೊಳಿಬೇಕು. ಸೊ ಗೈಸ್, ನಾನು ಇವಾಗ ವೀಡಿಯೋನ ಬಂದು ಸಿಕ್ಸ್ ಓ ಕ್ಲಾಕಲ್ಲಿ ಮಾಡ್ತಾ ಇರೋದು, ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್.
ನಾನು ಹೆಂಗೋ.
ಹ್ಞೂ ತೆಗ್ದಿದ್ರು ಅಷ್ಟೇ. ಓಕೆ ಬಿಟ್ಟು ನಾನು ಮಾತಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ I know Chauthi ಇವತ್ತು ತೆನೆ ಇರೋರು ಏರಿತಾರೆ, ನಾಳೆ ಮಾಡೋ ನಾಳೆ ಮಾಡ್ತಾರೆ. ಆ್ಯಂಡ್ ನಮ್ಮ ಮನೇಲಿ ನಾವು ಮಾಡೋ ಹಾಗಿಲ್ಲ ಅಂತ ಹೇಳ್ತಿದ್ರು, ಬಟ್ ಮಾಡಲ್ಲ. ನಾನು ಹೇಳ್ತಾ ಇರ್ತೀನಿ, ನೀನು ಮಾಡಿಲ್ಲ ಅಂದರೂ ನಾನು ಮಾಡೋರ ಮನೆಗೆ ಹೋಗ್ಬಿಡ್ತೀನಿ ಅಂತ ಅಮ್ಮಂಗೆ ಹೇಳ್ತಾ ಇರ್ತೀನಿ. ಯಾಕಂದರೆ ಬರೋ ವರ್ಷ ನನಗೆ ಗೊತ್ತಿಲ್ಲ ನಾನೆಲ್ಲಿ ಮೀನ್ಸ್ ಮದುವೆ ಆದರೆ ಗೊತ್ತಿಲ್ಲ ಏನು ಅಂತ. ಆ್ಯಂಡ್ ನಾಳೆ ಮೇ ಬಿ ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ಬೋದು. ಅಲ್ಲಿ ಹೋದ ನಾವು ಬೇಗ ಹೋದರೆ ಅವ್ರ ಜೊತೆ ತೆನೆ ಎರಿಯೋಕೆ ಹೋಗ್ಬೋದು, ಇಲ್ಲಾಂದರೆ ಸುಮ್ಮನೆ ಹಾಗೆ ಹೋಗಿ ಬರ್ತೀವಿ ಕ್ಯಾಶುವಲ್ ಆಗಿ. ಏನಪ್ಪ
ಆಕಡಮ್ಮ
ಬಾಲಿ. ಆ್ಯಂಡ್ ಈಗ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡ್ವಿ ಬೆಳಿಗ್ಗೆ, ಬಟ್ ಹೋಗ್ತೀವಲ್ಲ ಅದು ಶೋರ್ ಇಲ್ಲ. ಮತ್ತು ಸ್ವೀಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಕೋಸ
ಸ್ವೀಟು ಎಲ್ಲೋ sweet
ಸೀತು ಕಡಂ ಸೀತು ಕಡಂ ಸೀತು ಕಡಂ ಸೀತು ಕಡಂ ಸೀತು.
oh my god. So sweet ಏನು ಮಾಡೋದು ಅಂತ ನಮ್ಮ ಶ್ರೀ ಹೇಳ್ತಾರೆ. ಏನು ಬೇಕು ಮಗಳ?
ನನಗೆ ಬೇರೆ ಸಿಗ್ಬೇಕು, ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಸೊ ಆ ಸ್ವೀಟ್ ಬಗ್ಗೆ ನಾನು <clears throat> ನನ್ನ ಅನದರ್ ಯೂಟ್ಯೂಬ್ ಚಾನಲ್ ಪೇಜ್ ಇದೆಯಲ್ಲ, ಕಾವ್ಯಾಸ್ ಅಡುಗೆ ಮನೆ, ಅದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡ್ಬೋದು. ಆ್ಯಂಡ್ ಯೂಟ್ಯೂಬ್ ಬಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡ್ತಿದ್ರೆ, ಇಲ್ಲ ಮಾಡಬೇಕು ಅಂತ ಇದ್ದರೆ, ಚಿನ್ನಿ ಪ್ಲೀಸ್ ನೀಟಾಗಿ ಕುತ್ಕೋ ಚಿನ್ನಿ. ನಾನು
ಸಾಸ್ ಮಾಡೋಣ.
ಸೊ ಅದು ಬಂದು Kavya dot Shetty underscore one four three ಅಂತ ನಂದು ಒಂದು ಏನಂತಾರೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅದು ಅಲ್ದಿರ ಮೇಕ್ ಓವರ್ ಪೇಜು ಒಂದಿದೆ, make over by Kavya Shetty ಅಂತ ಇದೆ. ಸೊ ಆಲ್ಮೋಸ್ಟ್ ನಾವೆರಡೂ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕ್ತೀನಿ, ನೀವಲ್ಲೂ ಕೂಡ ಫಾಲೋ ಮಾಡ್ಬೋದು. ಆ್ಯಂಡ್ ನನ್ನ ಫ್ರಂಟ್ ಕ್ಯಾಮ್ರಾ ಇಲ್ಲಾಂದ್ರೆ ನನ್ನ ಫೇಸ್ ವೀಡಿಯೋ ಮಾಡ್ತೀನಿ, ಕಾನ್ಸಂಟ್ರೇಷನ್ ಇರುತ್ತೆ. ಓಕೆ, ನಾನು ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ನಾನು ಅಸಹ್ಯವಾಗಿ ಕಾಣಿಸ್ಬಾರ್ದು, ಜೋರಾಗಿ ನಗಬಾರ್ದು ಅಂತ. ಮತ್ತು ಮಾತಲ್ಲೂ ಸ್ವಲ್ಪ ಇಡ್ತಾ ಇಟ್ಕೊಂಡು ಮಾತಾಡ್ತೀನಿ. ಅದೇ ನಾನು ಏನಾದರೂ ಬ್ಯಾಕ್ ಕ್ಯಾಮ್ರಾ ಮಾಡಿ ಬೇರೆಯವ್ರದ್ದು ಏನಾದ್ರು ವೀಡಿಯೋ ಮಾಡ್ತಾರೆ, ನನ್ನ ನಗು ನೀವು ಕೇಳಿಸ್ಕೊಂಡ್ರೆ ತುಂಬ ವಿಯರ್ಡಾಗಿ ಅನ್ಸುತ್ತೆ. ಏನೋ ತುಂಬ ಇವಾಗ ಕೇಳಿಸ್ಕೊಂಡಿರ್ತೀರ, ಅದನ್ನು ಸ್ವಲ್ಪ ಇಗ್ನೋರ್ ಮಾಡಿಬಿಡಿ ಆಯಿತಾ. ಹಾಂ, ಮತ್ತು ನಾನು ತುಂಬ ಕೆಟ್ಟದಾಗಿ ನಗ್ತೀನಿ ಅಂತ. ಆ್ಯಂಡ್ ಒನ್ ಮೋರ್ ಟೈಮ್ ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು, ಹಾಗೆ ಗಣೇಶ ಹಬ್ಬದ ಶುಭಾಶಯಗಳು ಕೂಡ. ನಾಳೆ ವಿಡಿಯೋನ ಇನ್ನೊಂದು ಕಂಟೆಂಟ್ ಆಗಿ ಇನ್ನೊಂದು ಬ್ಲಾಗಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಕಣಸ ಹೋಗ್ತಾನ ಅಲ್ಲೇ
ವಾಚ್ ವಿಡಿಯೋ.
ಅಂತಾನೆ ಇಲ್ಲ
ಸೊ ಕಾಣಿಸ್ತಾ ಇದೆಯಾ?
ಅಂತ
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ I know
ತಗೆ
ತೆಗೀರಿ, ಡೋ ಮಾಡಬೇಡ ಬಾಯ್ ಕಡೆ.
ಟೋ ಮಾಡಬೇಡ, ಈ ಕಡೆ ಬಾ.
ನಾನು ಏನು ಮಾಡಿದ್ದೀರಿ ಗೊತ್ತಾ?
ಏನು ಮಾಡಿದ್ರ?
ರಸಗುಲ್ಲ.
ಬಾಯ್ ಬಾ.
ಹೇಳಿ.
Even I don't have to.
ದುಪ್ಪಟ್ಟ ಅಕ್ಕಂಗೆ ಕೊಟ್ಟೆ ಇಲ್ಲ.
ಎಂತ ಲೈಟ್ ಬೇಕಾ?
ಇಲ್ಲ.
ಓಕೆ, ಅದು ಲೈಟ್ ಹೊಡೆಯುತ್ತೆ ಅಂತ ಆಫ್ ಮಾಡಿದ್ದೀನಿ ಗೈಸ್. ಇದು ನಾನು ಕಟ್ ಮಾಡಿದ್ರೆ ಹಾಕ್ತೀನಿ ನಿಮಗೆ. ಮಂಕಿ ಡ್ಯಾನ್ಸ್ ಒಂದು ಕಾಣಿಸುತ್ತೆ ಇಲ್ಲಿಂದ. ಆ್ಯಂಡ್ ಅದರಲ್ಲಿ ಒಂದು ಚಿಕ್ಕ ಮಂಕಿ ಇದು ಕಾಣಿಸ್ತಿಲ್ಲ ಮಗಳಲ್ಲಿ. ಇಲ್ಲಿ ಬಾ.
ನಿಜ ಮಾಡ್ತಾ ಇಲ್ಲ.
ಸೊ ಗೈಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.
ಅದು ನನಗೆ ಅದಕ್ಕೆ ನಾನು
ಆ್ಯಂಡ್ ಸ್ವೀಟ್ ವಿಡಿಯೋನ ಕ್ಲಿಪ್ಸ್ ಹಾಕ್ತೀನಿ ಲಾಸ್ಟಲ್ಲಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೆ subscribe to my YouTube channel. And ನಾಳೆ ನಾಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಎಷ್ಟು ಆ್ಯಕ್ಟಿವ್ ಆಗಿ ಮಾತಾಡ್ತಿದ್ದೆ ನೋಡಿ, ಹಿಂದೆ ಬಿದ್ದರೆ ಮಾತ್ರ ಮಗಳೇ. ಆ್ಯಂಡ್ ನಾಳೆ ವ್ಲಾಗ್ನ ಸಪ್ರೇಟ್ ಇದು ಎಂಡ್ ಮಾಡಿ ನಾಳೆ ಕಂಟಿನ್ಯೂ ಮಾಡ್ತೀನಿ. ಸೊ ಅಲ್ಲಿವರೆಗೂ ಬಾಯ್.
Bye bye
Bye bye guys.
ಇಲ್ಲಿ ಬಂದು ಬಾಯ್ ಮಾಡಿ ಅಲ್ಲ.
bye bye
ಬಾಚಿನಿ ಬಾಯ್ ಮಾಡೋಣ.
Bye bye guys.
ಅಷ್ಟು ಹತ್ರ ಬೇಡ ಮಗಳೇ.
Bye bye.
Bye bye guys.
See you tomorrow.
Bye bye.
ಅಲ್ಲಿವರೆಗೂ love you.
I love you.
Love you.
ತೋರ್ಸು, ನಮ್ದು ಫಿಂಗರ್ಸ್ ತೋರಿಸ್ತಿಲ್ಲ ಹಿಂಗೆ.
I love you.
ಕಾಣಿಸ್ತಲ್ಲ ಚಿನ್ನ.
I love you.
Guys, ಇದು ಮೇಲೆ ಏನು ಅನ್ಕೊಂಬಿಡಿ, ಆಂಟಿಗೆ ಕಲರಿಂಗ್ ಮಾಡಿದ್ದೆ, ಸೊ ಅದೆಲ್ಲ ಹಾಕ್ಬಿಟ್ಟು ಹೋಗ್ತಾ ಇಲ್ಲ. ಮೇ ಬಿ ಟೂ ಡೇಸ್ ಆದ್ಮೇಲೆ ಹೋಗುತ್ತೆ. ಸೊ ತಪ್ಪು ತಿಳ್ಕೊಂಬಿಡಿ. ಬಾಯ್.
Bye.